ಬಾಯಿ ಚೆನ್ನಾಗಿದ್ರೆ ಊರೆಲ್ಲ ಚೆನ್ನಾಗಿರುತ್ತೆ, ಬಟ್ ಅವರ ಬಾಯೇ ಬೊಂಬಾಯಿ. ಇನ್ನು ಮೋಸ್ಟ್ಲಿ ಇವರು ಹೊಟ್ಟೆಗೆ ಖಾರ ತಿಂತಾರೆ, ಅವ್ರು ಕರ್ಪೂರ ತಿಂತಾರೆ. ಸೊ ಇದ್ರ ಬಗ್ಗೆ ಮಾತಾಡೋಣ. ಎಲ್ಲರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಈ ವಿಡಿಯೋಗೆ ಒಂದು 20 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಕಂತ ಮಾಡ್ತಿದ್ರೋ ಇಲ್ಲ ಕೋಇನ್ಸಿಡೆಂಟ್ಲಿ ಮಾಡ್ತಿದ್ರೋ ಗೊತ್ತಿಲ್ಲ, ಅಶ್ವಿನಿ ಗೌಡ ಅವ್ರದ್ದು ದಿನಾನೂ ಗಲಾಟೆನೇ ಆಯಿತು. ನಿನ್ನೆ ಮೊನ್ನೆ ಗಿಲ್ಲಿಯವ್ರ ಮೇಲೆ ಗಲಾಟೆ, ಇವತ್ತು ಖುದ್ದಾಗಿ ರಘು ಅವ್ರ ಮೇಲೆ ಗಲಾಟೆ ಆಗ್ತಿದೆ. ಸೊ ಅದೇನೋ ಗೊತ್ತಿಲ್ಲ, ಅವ್ರು ಏನಾದರೂ ಏಕವಚನದಲ್ಲಿ ಮಾತಾಡಿದ್ರೆ ಹೋಗೋ ಬಾರೋ ಅಂತ ಹೇಳಿದ್ರೆ ಅದು ಕ್ಷಮೆ ಇಲ್ಲದೆ ಇರುವಂತಹ ಒಂದು ಕ್ರೈಮು. ಸೊ ಇವ್ರೇನಾದಂದರೆ ಅದು ನಾರ್ಮಲ್ ಮಾತುಗಳು. ಸೊ ಮೋಸ್ಟ್ಲಿ ಇವರು ಹೊಟ್ಟೆಗೆ ಖಾರ ತಿಂತಾರೆ, ಅವರು ಕರ್ಪೂರ ತಿಂತಾರೆ. ಸೊ ಇದ್ರ ಬಗ್ಗೆ ಮಾತಾಡೋಣ. ಬಿಗ್ ಬಾಸ್ ಟೀಮ್ ಅವರು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದನ್ನ ನೋಡ್ತಾ ಅದ್ರ ಬಗ್ಗೆ ಮಾತಾಡ್ತಾ ಡಿಕೋಡ್ ಮಾಡೋಣ ಬನ್ನಿ.
ಎಲ್ಲಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡಕ್ಕಿದೆ.
10 ನಿಮಿಷ ನಂಗೆ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಿದೆ,
ಅದೇ ನಾವು
ಅದಂತೂ
ಮಾಡ್ತೀನಿ.
10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ?
ಕರೆಕ್ಟ್ ಅಲ್ಲ?
ಕರೆಕ್ಟ್ ಆಗಿ ಮಾಡಕ್ಕಾಗಲ್ಲ ಏನು ಕೆಲ್ಸಗಳನ್ನ, ಮಾತಾಡೋದ್ ಮಾತ್ರ ಎಲ್ಲ
ಹೋಗ್ರಿ.
ಶುರು.
ಏ ಮಾಡ್ಕೋಬೇಡ ಹೋಗು.
ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಏ, ಕೈ ತೋರ್ಸ್ಬೇಡ, ಎತ್ತ ಕೈ.
ನೀನ್ ಯಾರೇ
ನೀನ್ ಯಾಕೆ ಕೈ ತೋರಿಸ್ತಾ ಇದೀಯ? ಎಷ್ಟಂತ ಮರ್ಯಾದೆ ಕೊಡ್ಲಿ?
ಯಾವನ ನೀನು?
ಅಯ್ಯಯ್ಯಯ್ಯಯ್ಯ,
ವಾಗೆ.
ನೀ ತೆಗ್ದು Bigg Boss ಅಲ್ಲಿ ಈಗ
ಅಲ್ಲ, ಇವ್ರದ್ದು ಮೋಸ್ಟ್ಲಿ ಕಂಡು ನನಗಂತೂ ಅರ್ಥ ಆಗ್ತಿಲ್ಲ. ಮಾತಾಡೋದು ಮಾತಾಡ್ಬಿಡ್ತಿದ್ದಾರೆ, ಅವ್ರು ಒಂದು ಮಾತಾಡಿದ್ರೆ ಇವ್ರು 10 ಮಾತಾಡ್ತಿದ್ದಾರೆ. ಬಟ್ ನಿನ್ನೆ ಒಂದು ಗಿಲ್ಲಿ ವಿಚಾರದಲ್ಲಿ ಹೋಗ್ಬಿಟ್ಟು ಅದು ಇನ್ನೂ ಟೆಲಿಕಾಸ್ಟ್ ಆಗಿಲ್ಲ, ವಾಶ್ರೂಮ್ ಹೋಗಿ ಕೂತ್ಕೊಂಡು ಅಳ್ತಾ ಇದ್ರು. ಅವ್ರನ್ನೆಲ್ಲ ಸಮಾಧಾನ ಮಾಡೋದಕ್ಕೆ ಜನಗಳೆಲ್ಲ ಸುತ್ಕೊಂಡಿದ್ರು, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೆಲ್ಲ ಸುತ್ಕೊಂಡಿದ್ರು. ಇವತ್ತು ಕ್ಯಾಪ್ಟನ್ ರಘುವ್ರ ಮೇಲೆ ಕೂಗಾಡ್ಬಿಟ್ಟು ಮತ್ತೆ ಹತ್ಕೊಂತಿದ್ದಾನೆ. ಸೊ ಅವ್ರೇನೋ ಒಂದು ಕ್ಯಾಪ್ಟನ್ ಆಗಿ ಬಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಕಸ ಗುಡಿಸಿ ಅಂತ ಹೇಳ್ತಾರೆ, ಅವ್ರಿಗೆ ವಹಿಸಿರುವಂತಹ ಒಂದು ಕೆಲಸ ಮಾಡಿ ಅಂತ ಹೇಳ್ತಾರೆ. ಸೊ ಅವರು ಆಕ್ಚುಲಿ ಬಂದು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ತುಂಬಾನೇ ಟೈಮ್ ತೊಗೊಂಡಿರ್ತಾರೆ ಮಾಡದೆ. ಮೋಸ್ಟ್ಲಿ ಮಧ್ಯಾಹ್ನ ಮಾಡಬೇಕಾಗಿರೋದು ಸಂಜೆ ಆದ್ರೂ ಮಾಡಿರಲ್ಲ. ಸೊ ಆ ಒಂದು ರೀಸನ್ ಇಂದ ಮಾಡಿ ಅಂತ ಹೇಳಿರ್ತಾರೆ ಅಷ್ಟೇ. ಸೊ ಅದನ್ನ ಇವರು ಬ್ಯಾಕ್ ಪೇನ್ ಇದೆ 10 ನಿಮಿಷದಲ್ಲಿ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. 10 ನಿಮಿಷದಲ್ಲಿ ಮಾಡ್ಬಿಡ್ತೀನಿ ಅಂದ್ರೆ ಅವ್ರು ಕೇಳಿದ್ ಕರೆಕ್ಟ್ ಅಲ್ವಾ? 10 ನಿಮಿಷದಲ್ಲಿ ನಿಮ್ಗೇನು ಬೆನ್ನು ವಾಸಿ ಆಗ್ಬಿಡುತ್ತಾ ಅಂತ. ಮಾತುಗಳು ಮಾತ್ರ ಬೇಜಾರು ಮಾತಾಡಿದ್ರು ಅದೇ ಕೆಲಸ ಮಾಡಲ್ಲ ಅಂತ. ಸೊ ಅವ್ರಿಗೆ ಮೊದಲು ಈಗೋ ಹರ್ಟ್ ಆಯ್ತು ಅಶ್ವಿನಿ ಗೌಡರು, ನಾನು ಮಾಡೋದಿಲ್ಲ ಬಿಟ್ಕೋ ಹೋಗಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇವರು ಕೋಪ ಮಾಡಿಕೊಂಡು ಈ ಥರ ಈ ರೇಂಜ್ಗೆ ನೀನು ಮಾಡಿದ್ರೆ ಒಂದು ಹೋಯ್ತು ಹೋಗಿ ನೇನು ಅಂತಾನೆ. ಆ್ಯಕ್ಚುಲಿ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರಲ್ವಾ ರಘು ಅವರು, ಅವತ್ತು ಅವ್ರ ಬಗ್ಗೆ ಅವ್ರು ಹೇಳಿದ್ದಾಗಿರ್ಬೋದು, ಅವ್ರ ಹೆಂಡತಿ ಹೇಳಿದ್ದಾಗಿರ್ಬೋದು, ಅದು ನೆನ್ಸ್ಕೊಂಡ್ರೆ ಆ ರಘು ಅವರು ಇಲ್ಲೇನಾದರೂ ಫೇಕ್ ಇದ್ದಾರ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಅವರು ನಾನು ಮನೇಲಿ ಅಡುಗೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಕೂಡ ಪಾತ್ರೆಗಳೆಲ್ಲ ಹೊಡೆದಾಕೋ ಸ್ವಭಾವ ನಂದು ಅಂತ ಹೇಳಿರ್ತಾರೆ. ಆದರೆ ಅವ್ರನ್ನ ಅವ್ರು ಕಂಟ್ರೋಲ್ ಮಾಡ್ಕೊಂಡು ತುಂಬ ಅಂದರೆ ತುಂಬಾ ಕಂಟ್ರೋಲ್ ಆಗಿದ್ದಾರೆ. ನಿನ್ನೆ ಒಂದು ಎಪಿಸೋಡ್ ನೋಡ್ಬೋದು, ಅಭಿಯವರು ಮಾಳವರು ಮಾತಾಡ್ತಾ ಮಾತಾಡ್ತಾ ಕ್ಯಾಪ್ಟನ್ ಅವರು ಸೀರಿಯಸ್ನೆಸ್ ಇಲ್ಲ, ಬರೀ ತಿಂಡಿ ಪೋತ ಮಾತ್ರ ತಿನ್ನೋದಕ್ಕೆ ಮಾತ್ರ ಅವರು ಕ್ಯಾಪ್ಟನ್ಶಿಪ್ ಮಾಡ್ದಂಗೆ ಇದೆ. ಸೊ ಬೇರೆ ರೀತಿಯಲ್ಲಿ ಯಾವುದೇ ವಿಚಾರದಲ್ಲಿ ಸೀರಿಯಸ್ ಆಗಿ ಮಾತಾಡ್ತಿಲ್ಲ, ಆಕ್ಷನ್ಸ್ ತಗೊಂತಿಲ್ಲ ಅಂತ ಹೇಳ್ತಿದ್ರು. ಅವ್ರನ್ನೇ ಅವರೆಲ್ಲೋ ಕಂಟ್ರೋಲ್ ಮಾಡ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿರೋಣ, ಮಿಂಗಲ್ ಆಗೋಣ ಆ ಒಂದು ಮೈಂಡ್ ಸೆಟ್ಟಿಂದ ಆರಾಮಾಗಿದ್ದಾರೆ ಅವರು. ಬಟ್ ಅವ್ರನ್ನ ಸುಮ್ಮನೆ ಇಡೋಕೆ ಬಿಡ್ತಾ ಇಲ್ಲ. ಆ ಕಡೆ ಗಿಲ್ಲಿ ಆಗಿರ್ಬೋದು, ಈ ಕಡೆ ಅಶ್ವಿನಿ ಗೌಡ ಅವರಾಗಿರ್ಬೋದು. ಗಿಲ್ಲಿ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಒಂದು ಕಾಮಿಡಿ ವೇಲ್ ಇರುತ್ತೆ, ಅದು ಕಾಮಿಕ್ ವೇಲ್ ಇರುತ್ತೆ. ಇವಾಗ ಮಾಡಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಕೆಲ ಮಾಡಿಸ್ಬೋದು, ಇಲ್ಲಾಂದ್ರೆ ಲೇಟಾಗಿ ಮಾಡ್ಬೋದು, ಏನೋ ಫೈನಲಿ ಮಾಡೇ ಮಾಡ್ತಾನೆ. ಅಂಥದ್ರಲ್ಲಿ ಇವರು ಈ ಖುದ್ದಾಗಿ ಈ ಥರ ಬೆನ್ನು ನೋವು ಅಂದ್ಕೊಂಡು ಆ ನೋವು ಅಂದ್ಕೊಂಡು ಇಡೀ ಇಷ್ಟು ಸೀಸನ್ಗಳಲ್ಲಿ ಕ್ಯಾಪ್ಟನ್ಗೆ ಬೆಲೆ ಕೊಡದಿರುವಂಥ ಸೀಸನ್ ಯಾವುದಾದ್ರು ಇದೆ ಅಂತ ಹೇಳಿದ್ರೆ ಅದಿದೆ. ಯಾರೊಬ್ಬರು ಆಗಲಿ ಕ್ಯಾಪ್ಟನ್ಗೆ ಬೆಲೆನೇ ಕೊಡ್ತಿಲ್ಲ. ಏನೋ ಅವ್ರಿಗೆ ಒಂದು ಕ್ಯಾಪ್ಟನ್ಶಿಪ್ ಆಗಿಬಿಟ್ಟಿದೆ, ಕೆಲಸ ವಹಿಸಿದ್ದಾರೆ, ಮಾಡೋಣ, ಯಾವಾಗೋ ಮಾಡೋಣ, ತೀರ್ದಾಗ ಮಾಡ್ತಾರೆ. ಹೋದ್ವಾರ ಮಾಳು ಕೂಡ ಹಂಗೆ ಆಯಿತು, ಅದಕ್ಕೆ ಮುಂಚೆ ಧನುಷ್ ಅವ್ರಿಗೂ ಹಂಗೆ ಆಯಿತು. ಸೊ ಇವಾಗ ರಘು ಅವರು ಕೂಡ ಹಂಗೆ ಆಗ್ತಿದೆ. ಸೊ ಇದಂತೂ ನನಗೆ ಕ್ಯಾಪ್ಟನ್ಗೆ ಎಲ್ಲೋ ಒಂದು ಮರ್ಯಾದೆ ಇಲ್ದಿರುವಂತಹ ಒಂದು ಸೀಸನ್ ಆಗಿಬಿಟ್ಟಿದೆ. ಖಂಡಿತವಾಗ್ಲೂ ವೀಕೆಂಡಲ್ಲಿ ಕಿಚ್ಚ ಸುದೀಪ್ ಸರ್ ಇದ್ರ ಬಗ್ಗೆ ಮಾತಾಡಲೇಬೇಕು. ಕ್ಯಾಪ್ಟನ್ ಅಂತ ಹೇಳಿದ ಮೇಲೆ ಇಡೀ ಒಂದು ಬಿಗ್ ಬಾಸ್ ಮನೆಗೆ ಮೊದಲೇ ಮನುಷ್ಯ ಅವರು. ಅಷ್ಟು ಇಂಪಾರ್ಟೆನ್ಸ್ ಇರುತ್ತೆ ಅವ್ರಿಗೆ, ಇಮ್ಯುನಿಟಿ ಪವರ್ ಇರುತ್ತೆ, ಅವ್ರಿಗೆ ಸಪ್ರೇಟ್ ಆದಂಥ ಒಂದು ರೂಮ್ ಇರುತ್ತೆ, ಅವ್ರಿಗೆ ಸಪ್ರೇಟ್ ಆದಂಥ ಒಂದು ಸೌಕರ್ಯಗಳಿರುತ್ತೆ. ಸೊ ಅವ್ರು ಏನು ಬೇಕಾದ್ರೂ ಮಾಡಿಸ್ಕೊಬೋದು. ಯಾಕಂತ ಹೇಳಿದ್ರೆ ಒಂದು ಟಾಸ್ಕಲ್ಲಿ ಗೆದ್ದೋ ಇಲ್ಲಾಂದರೆ ಬಹುಮತ ಒಮ್ಮತದಿಂದ ಗೆದ್ದೋ ಒಂದು ಅಧಿಕಾರಕ್ಕೆ ಹೋಗಿರ್ತಾರೆ. ಸೊ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ಒಂದು, ಅದು ಕೂಡ ಒಂದು ಮೂಲ ನಿಯಮ. ಅವ್ರಿಗೆ ರೆಸ್ಪೆಕ್ಟ್ ಕೊಡದೇ ಇದ್ದರೆ ಡೈರೆಕ್ಟಾಗಿ ನಾಮಿನೇಷನ್ ಮಾಡಬೇಕು. ಅದು ಮಾಡಿದಾಗಲೇ ಪ್ರತಿಯೊಬ್ಬರಿಗೂ ಭಯ ಬರೋದು. ಸೊ ಇನ್ನೊಂದ್ಸಲ ನೋಡೋಣ ಬನ್ನಿ ಅದನ್ನು.
ಎಲ್ಲಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡಕ್ ಹೇಳಿ.
ನೋಡಿ, ಎಲ್ಲಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡಿ ಕೇಳಿ ಅಂತ ಹೇಳ್ಬಿಟ್ಟು ಯಾರಿಗೂ ಬಂದು ಹೇಳ್ತಿದ್ದಾರೆ. ಅಂದರೆ ಹೇಳ್ದಂಗೆ ಮೋಸ್ಟ್ಲಿ ಮಧ್ಯಾಹ್ನ ಮಾಡಬೇಕಾದ್ರು ಸಾಯಂಕಾಲನೋ ಇಲ್ಲಾಂದರೆ ಬೆಳಗ್ಗೆ ಮಾಡಬೇಕಾದ್ರು ಮಧ್ಯಾಹ್ನ ಆದರೂ ಮಾಡಿರಲ್ಲ. ಅದಕ್ಕೆ ಆಚೆಗೆ ಬಂದು ಹುಡ್ಕಾಡ್ತಾ ಅವ್ರು ಎಷ್ಟು ಸಾಫ್ಟಾಗಿ ಹೇಳ್ತಿದ್ದಾರೆ ನೋಡಿ, ಎಲ್ಲಪ್ಪ ಅಶ್ವಿನಿ ಗೌಡ ಅವರು ಕ್ಲೀನ್ ಮಾಡಕ್ಕೆ ಹೇಳಿ ಅಂತ ನೀಟಾಗಿ ಸಾಫ್ಟಾಗಿ ಹೇಳ್ತಿದ್ದಾರೆ.
10 ನಿಮಿಷ ನಂಗೆ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಿದೆ, ಮಾಡ್ತೀನಿ.
ಅದೇ ನಾವು 10
10 ನಿಮಿಷ ರೆಸ್ಟ್ ಬೇಕು ಅಂದರೆ ಇಷ್ಟೊತ್ತು ರೆಸ್ಟ್ ತೊಗೊಂಡೋದು ಬೇಕಾಗಿಲ್ಲ. ಸೊ ಇವಾಗ ಅವರು 10 ನಿಮಿಷ ರೆಸ್ಟ್ ಮಾಡಿಬಿಟ್ರೆ ಬೆನ್ನು ಹೋಗ್ಬಿಡುತ್ತೆ. ಅದಕ್ಕೆ ಅವರು ಕೇಳ್ತಿರೋದು
ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ?
10 ನಿಮಿಷ ಬ್ಯಾಕ್ ಪೇನ್ ಹೋಗುತ್ತಾ?
ನೆಟ್ಟಾಗಿ ಮಾಡಕ್ಕಾಗಲ್ಲ ಏನು ಕೆಲ್ಸಗಳನ್ನ, ಮಾತಾಡೋದ್ ಮಾತ್ರ ಎಲ್ಲ
ಹೌದು, ನೆಟ್ಟಿಗೆ ಕೆಲಸಗಳು ಯಾವುದು ಮಾಡೋಕ್ಕಾಗಲ್ಲ, ಮಾತು ಮಾತ್ರ ಬೆಟ್ಟ ಮುಟ್ಟುತ್ತೆ. ಅದೇನೋ ಗೊತ್ತಾಗ್ತಿಲ್ಲ ಅವ್ರಿಗೆ. ಏನು ಗೊತ್ತಾಯಿತು, ಬಾಯಿ ಚೆನ್ನಾಗಿದ್ರೆ ಊರೆಲ್ಲ ಚೆನ್ನಾಗಿರುತ್ತೆ. ಬಟ್ ಅವರ ಬಾಯೇ ಬೊಂಬಾಯಿ, ಇನ್ನು ಆಪೋಸಿಟ್ ಸುಮ್ಮನೆ ಇರೋಕ್ಕಾಗುತ್ತಾ? ಒಂದೊಂದು ಮಾತು ಕೇಳ್ತಾ ಇದ್ರೆ ಉರಿತಾ ಇರುತ್ತೆ. ಅಂಥದ್ರಲ್ಲಿ ಇಂಥವ್ರು, ಇಂಥ ಒಂದು ಶಾರ್ಟ್ ಟೆಂಪರ್ ಅವರು, ಅದು ತೋರಿಸ್ಕೊಂತಿಲ್ಲ ಅಷ್ಟೇ ಅವ್ರು ಆ್ಯಕ್ಚುಲಿ.
ಮಾಡ್ಕೊಬೇಡ ಹೋಗು.
ಹೋಗು ಗೀಗು ಅಂತ
ಮಾಡ್ಕೊಂಬಿಡ ಹೋಗು. ಮೋಸ್ಟ್ಲಿ ಏಕವಚನ ಫಸ್ಟ್ ರಘುವರೇ ಮಾತಾಡ್ತಾಗಿದ್ದಾರೆ. ಇದ್ರ ತೋರಿಸಿರೋ ಪ್ರೋಮೋದ್ರ ಪ್ರಕಾರ ಮಾಡ್ಕೋಬೇಡ ಹೋಗು ಅಂತ. ಅಂದರೆ ಹೋಗು ಬಾರೋ ಅನ್ನೋದು ಅಷ್ಟು ಕ್ರೈಮಾ? ಯಾಕಂತ ಹೇಳಿದ್ರೆ ಅವ್ರು ಕೂಡ ಈಕ್ವಲ್ ಏಜು ಇಲ್ಲ ಅಂತ ಹೇಳಿದ್ರೆ ದೊಡ್ಡವರೇ ಆಗಿರ್ತಾರೆ. ಸೊ ಆ ಕಡೆ ಚಿಕ್ಕವರು ಹೋಗು ಬಾ ಅಂತ ಹೇಳಿದ್ರು ಕೂಡ ದೊಡ್ಡ ತಪ್ಪೆ. ಏನಾದರೂ ಚಿಕ್ಕವ್ರು ಬಂದ್ಬಿಟ್ಟು ಹೋಗೇ ಬಾರೆ ಅಂತ ಹೇಳಿದ್ರೆ ತಪ್ಪು ಅನ್ಕೊಬೋದು. ಈಕ್ವಲ್ ಏಜವರು ದೊಡ್ಡವರು ಹೋಗು ಬಾ ಅಂದ್ರೆ ಕೂಡ ತಪ್ಪೇನಾ? ಬಟ್ ಇವ್ರು ಮಾತ್ರ ಎಲ್ಲರೂ ಏಕವಚನ, ಚಾನ್ಸೇ ಇಲ್ಲ. ನಾನೊಬ್ಬ ಹೋರಾಟಗಾರ ಆಗಿದ್ದೀನಿ, ಸೊ ಮನೇಲಿ ಒಬ್ಬ ಒಂದು ಸ್ಥಾನದಲ್ಲಿದ್ದೀನಿ, ಆ ಒಂದು ಯಾವುದು ಬೇಕಾಗಿಲ್ಲ. ಸೊ ಅವ್ರು ಮಾತಾಡಿದ್ರ ನಾನು ಮಾತಾಡ್ಬಿಡ್ಬೇಕಷ್ಟೆ.
ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಅಯ್ಯೊಬ್ಬ, ಇಷ್ಟೊತ್ತು ಬೆನ್ನೋವಿತ್ತು, ಗಲಾಟೆ ಮಾಡೋಕ್ಕೆ ಸರ ಅಂತ ಚೇರಿಂದ ಎದ್ದು ಬಂದು ಗಲಾಟೆ ಕೈ ಕೈ ತೋರಿಸ್ಕೊಂಡು ಮಾತಾಡ್ತಿದ್ದಾರೆ.
ಕೈ ತೋರ್ಸ್ಬೇಡ, ಎತ್ತು ಕೈ.
ಕೈ ತೋರಿಸ್ಬೇಡ,
ನೀನ್ ಯಾರೇ
ನೀನ್ ಯಾರು ಕೈ ತೋರಿಸ್ತಾ ಇದೀಯ? ಎತ್ತಂತ ಮರ್ಯಾದೆ ಕೊಡ್ಲಿ.
ನೀನು ಯಾರು ಒಳ್ಳೆ, ಯಾವನು ನಿನ್ಲೆ, ಇವೆಲ್ಲ ತಪ್ಪಲ್ವಾ? ಇದು ಏಕವಚನ ಅಲ್ವಾ? ಬಾಬಾ, ಇದಕ್ಕೇನು ಹೇಳ್ಬೇಕು ಗೊತ್ತಾಗ್ತಿಲ್ಲ ನೋಡ. ಪದೇ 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 ಅಯ್ಯೋ ಆ ಕೆಲಸ ಮಾಡಪ್ಪ, ಈಗಲೇ ಬಿಗ್ ಬಾಸ್ ಮನೆಯಿಂದ ಕಳಿಸಿ ಅಂತ ಕೇಳ್ಕೊತಿದ್ದಾರೆ, ಕಳಿಸ್ಲಿ.
ಹೋಗ್ಲಿ ಹೋಗ್ಲಿ, ಡೋರ್ ಹತ್ರ ಹೋಗ್ಬಿಟ್ಟು ಡೋರ್ ತೆಗಿತಿದ್ದಾರೆ ಆ್ಯಕ್ಚುಲಿ. ಇವಾಗ ಕಳಿಸಿ ಅಂತ ಆ ಕೆಲಸ ಮಾಡ್ರಪ್ಪ. ಓ, ಇದಕ್ಕೆ ಫುಲ್ ಸಪೋರ್ಟು ಜಾನ್ವಿ ಅವರು. ನಿನ್ನೆ ಜಾನ್ವಿ ಅವ್ರ ಬಗ್ಗೆ ಹೇಳ್ಬೇಕಾಗಿತ್ತು, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆಹಾ ಹಾ, ಆ ಒಂದು ಟಾಸ್ಕ್ ಆಡುವಾಗ ಅವರು ಬಾಟ್ಲ್ ವಾಟರ್ can ಎತ್ಕೊಂಡು ಹೋಗಕ್ಕೆ ಆಗದಿರೋದಕ್ಕೆ ರಾಶಿ ಕೊಟ್ಟು ತಡೀತಿದ್ರೆ ಅವ್ರ ಮೇಲೆ ಅಲಕಚ್ಚೋದೇನು, ಬೈಯೋದೇನು, ಅಬ್ಬಬ್ಬಬ್ಬ, ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಇದು ಇವತ್ತಿನ ಒಂದು ಪ್ರೋಮೋ ಆಗಿರುತ್ತೆ. ಇದ್ರಲ್ಲಿ ನಿಮ್ಗೆ ಯಾರು ತಪ್ಪು ಅನ್ಸುತ್ತೆ? ಅಶ್ವಿನಿ ಮೇಡಮ್ ಅವ್ರು ಮಾಡ್ತಿರೋದು ನಿಜವಾಗ್ಲೂ ನಿಮ್ಗೆ ಕರೆಕ್ಟ್ ಅನ್ಸುತ್ತಾ? ಯಾಕಂತ ಹೇಳಿದ್ರೆ ದಿನೇ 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 ಎಲ್ಲರ ಬಗ್ಗೆನೂ ಗಲಾಟೆ ಮಾಡ್ಕೊತಾರೆ. ಅಂದರೆ ಹೋದ ವಾರ ಒಂಚೂರು ಕಂಟ್ರೋಲ್ ಆಗಿದ್ರು, ಉತ್ತಮ ಕೂಡ ಬಂತು ಆ ಒಂದು ಕಾರಣದಿಂದ. ಸೊ ಬರೆಷ್ಟೊಟ್ಟು ಆಗ್ಬಿಟ್ರು, ಅವ್ರ ಕೈಲಿ ಇರೋಕ್ಕಾಗಿಲ್ಲ. ಅವರು ಇದೇ ಅಮ್ಮ ಅವರ ಒಂದು ಮನಸ್ಥಿತಿನೇ ಅದಲ್ಲ ಆ್ಯಕ್ಚುಲಿ. ಸೊ ಅವರು ಮೋಸ್ಟ್ಲಿ ಲಾಸ್ಟ್ 1 ವೀಕ್ ಫುಲ್ಲೆಲ್ಲ ನಾಟಕ ಮಾಡೋದು ಇವಾಗ ರಿಯಲಿಸ್ಟಿಕ್ ಆಚೆಗೆ ಬಂದ್ಬಿಡ್ತಾ ಇದೆ. ಸೊ ಅವ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಸೊ ರಘು ಅವರು ಮಾತಾಡ್ತಿರೋದು ತಪ್ಪು ಅನ್ಸುತ್ತಾ, ಸರಿ ಅನ್ಸುತ್ತಾ? ಸೊ ನಿಮ್ಗೇನಾದರೂ ರಘು ಅವರು ಮಾಡ್ತಿರೋದು ಸರಿ ಅನ್ಸುತ್ತೆ ಲೈಕ್ ಮಾಡಿ, ನಿಮಗೆ ಅಶ್ವಿನಿ ಅವರು ಮಾಡ್ತಿರೋದು ಸರಿ ಅನ್ಸುತ್ತೆ ಶೇರ್ ಮಾಡೋ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಸೊ ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.